ಆನೇಕಲ್ ತಾಲೂಕಲ್ಲಿ ಏನ್ ಕರ್ನಾಟಕ ಕೆ ಡಿ ಬಿಯಿಂದ ಏನು ಎರಡ್ ಸಾವಿರದ ನಾನೂರ ನಲವತ್ತು ಎಕರೆಯನ್ನ ಅಕ್ವಿಸಿಷನ್ ಮಾಡಿದ್ದಾರೆ, ಅದನ್ನ ಕೈ ಬಿಡಬೇಕು ಅಂದ್ಬಿಟ್ಟು ಆ ಏನು ಅಕ್ವಿಸಿಷನ್ ವಿರೋಧವಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ವಿ. ಆ ಹೋರಾಟ ಹಿಂದೆ ನಮ್ಮ ತಾಲೂಕಲ್ಲಿ ಮಾಡಿತಾ ಇದ್ವಿ. ಇದು ಇವತ್ತು ಬೆಂಗಳೂರವರೆಗೂ ಕಾಲಿಟ್ಟಿದೆ. ಮೊದಲನೇ ಬಾರಿಗೆ ಫ್ರೀಡಂ ಪಾರ್ಕಲ್ಲಿ ಇದರ ವಿರುದ್ಧವಾಗಿ ಒಂದು ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಅದೆಲ್ಲ ಕೃಷಿಗೆ ಯೋಗ್ಯತೆ ಇರುವಂತ ಜಮೀನು ಏನು ಇವರು ಕೆ ಡಿ ಬಿ ಅಕ್ವಿಸಿಷನ್ ಮಾಡಿದ್ದಾರೆ, ಇದು ಇದನ್ನ ಕೈ ಬಿಡಬೇಕು ಅಂದ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ವಿ.
ಸರ್, ಈಗ ನಿಮ್ಮದೇ ಸರ್ಕಾರ ಇದೆ. ಈಗ ಈ ಹಿಂದೆ ಚನ್ನಪಟ್ಟಣ ದೇವನಹಳ್ಳಿದು ಸರ್ಕಾರದವರು ಅದನ್ನ ವಾಪಸ್ ತಗೊಂಡಿದ್ದಾರೆ. ಇದನ್ನು ನೀವು ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೀರಾ ಹೇಗೆ?
ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಮುಖ್ಯಮಂತ್ರಿಗಳೇ, ನಮ್ಮ ಕೈಗಾರಿಕಾ ಸಚಿವರಾದಂಥ ಎಂ ಬಿ ಪಾಟೀಲ್ ರವರಿಗೆ ಅವ್ರ ಗಮನಕ್ಕೆ ತಗೊಬಂದು ಮುಂದಿನ ದಿನದಲ್ಲಿ ಇದನ್ನ ಬಿಡಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವೆಲ್ಲ ಮಾಡ್ತೀವಿ. ಯಾಕಂದ್ರೆ ಎಲ್ಲ ರೈತರು, ಸಣ್ಣ ಸಣ್ಣ ರೈತರು ಎಲ್ಲ ಅರ್ಧ ಎಕರೆ, ಒಂದ್ ಎಕರೆ, ಎರಡು ಎಕರೆ ಇಟ್ಕೊಂಡಿರ್ತಕ್ಕಂಥ ಜ ರೈತರು ಅದನ್ನ ಕೈ ಬಿಡ್ಬೇಕು. ಯಾಕಂದ್ರೆ ರೈತರ ಜೀವನ ತುಂಬಾ ಕಷ್ಟ ಇದೆ. ಆನೇಕಲ್ ತಾಲೂಕಲ್ಲಿ ಈಗಾಗಲೇ ಇಂಡಸ್ಟ್ರೀಸ್ ಬಂದ್ಬಿಟ್ಟಿದೆ. ಐದು ಐದು ಇಂಡಸ್ಟ್ರಿ ಏರಿಯಾ ಇದೆ, ನಾಲ್ಕು K H B Karnataka housing board ಇವರು ಸುಮಾರು ಒಂದು ಹದಿನೈದು ಸಾವಿರಕ್ಕೂ ಮೇಲ್ಪಟ್ಟು ಇವತ್ತು ಅಕ್ವಿಸಿಷನ್ ಮಾಡ್ಬಿಟ್ಟಿದ್ದಾರೆ. ಇರ್ತಕ್ಕಂಥದ್ದು ಸ್ವಲ್ಪ ಸ್ವಲ್ಪ ಜಮೀನು, ಅದನ್ನು ಅಕ್ವಿಸಿಷನ್ ಮಾಡ್ಕೊಬಿಟ್ರೆ ನಾವೆಲ್ಲ ರೈತರು ಎಲ್ಲಿ ಹೋಗ್ಬೇಕು? ನಮ್ಮ ರೈತರು
ಇನ್ ಕೇಸ್ ಸರ್ಕಾರ ಇದಕ್ಕೆ ಒಪ್ಪದೆ ಹೋದರೆ ರೈತರ ಪರವಾಗಿ ನೀವು ನಿಮ್ಮ ಶಾಸಕರು ನಿಲ್ತೀರಾ ಬೆಂಬಲಕ್ಕೆ?
ನೂರಕ್ಕೆ ನೂರು ಈಗ ರೈತರ ಕಷ್ಟಕ್ಕೆ ನಾವಿದೀವಿ, ನಾವು ಅವ್ರ ಜೊತೆ ಇರ್ತೀವಿ.
ಕರ್ನಾಟಕ ಸರ್ಕಾರ ಆನೇಕಲ್ ತಾಲೂಕಲ್ಲಿ ಆಲ್ರೆಡಿ ಒಂದು twenty acres of land already acquisition ಮಾಡ್ಕೊಂಡಿದೆ ಬೇರೆ ಬೇರೆ ಪರ್ಪಸ್ಗೋಸ್ಕರ, K I A D B ಮತ್ತೆ ಕೆ ಎಚ್ ಬಿಗೋಸ್ಕರ. ಈಗ ಮತ್ತೆ ಸರ್ಜಾಪುರ ಹೋಬಳಿಯಲ್ಲಿ, ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿಯಲ್ಲಿ ಉಳಿದಿರೋದು ಸ್ವಲ್ಪ ಮಾತ್ರ ಕೃಷಿ ಕೃಷಿ ಭೂಮಿ ಸ್ವಲ್ಪ ಮಾತ್ರ. ಈಗ ಅದನ್ನು ಅಕ್ವಸಿಷನ್ ಮಾಡ್ಕೋಬೇಕು ಅಂತ ಹುನ್ನಾರ ನಡೆಸ್ತಾ ಇದ್ದಾರೆ. ನಮಗೆ ನಮಗ್ ಗೊತ್ತಿರೋ ತರ ಮೀಡಿಯಾನಲ್ಲಿ actually two thousand twenty four February twenty ನೀವು ನೋಡಿದ್ರೆ ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಒಂದು ನ್ಯೂಸ್ ರಿಪೋರ್ಟ್ ಆಗಿದೆ. K I D B A has planning to acquire six hundred and forty seven acres of land only for the industrial purpose ಅಂತ ಮಾತ್ರ ಡೆಕ್ಕನ್ ಹೆರಾಲ್ಡ್ ರಿಪೋರ್ಟ್ ಮಾಡಿದೆ. ಬಟ್ ನೋಡ್ತಾ ಇದ್ರೆ six hundred and forty seven ಅಲ್ಲ, ಐನೂರು, ಆರ್ನೂರು, ಮತ್ತೆ ಇನ್ನೊಂದು ಸಾವಿರ, ಸಾವಿರದ ಇನ್ನೂರು ಎಕರೆ ಈ ತರ ಅಕ್ವಸಿಷನ್ಸ್ ಲಿಸ್ಟ್ ಅನ್ನ ಹೊರಗಡೆ ಬಿಡ್ತಾನೆ ಇದೆ. ಸೊ ಯಾ ಯಾವುದೇ ನಮ್ಮ ತಹಸೀಲ್ದಾರ್ ಆಗ್ಲಿ, ನಮ್ಮ ಸೆಕ್ರೆಟರೀಸ್ ಆಗ್ಲಿ, ವಿಲೇಜ್ ಅಕೌಂಟೆಂಟ್ಸ್ ಆಗ್ಲಿ, ವಿ ಎಸ್ ಆಗ್ಲಿ, ಯಾರು ಬಂದು ರೈತರ ಹತ್ರ ಈ ವಿಚಾರವಾಗಿ ಏನು ಪ್ರಸ್ತಾವನೆ ಮಾಡಲಿಲ್ಲ. ಏಕಾಏಕಿ ಇವರು ಸರ್ವಾಧಿಕಾರಿಗಳ ತರ ನಮ್ಮ ಜಮೀನುಗಳ ಮೇಲೆ ಎಲ್ಲ ನೋಟಿಸ್ಗಳು ಕೊಡೋದು, ನಮ್ಮ ಪಾಣಿಗಳೆಲ್ಲ ಕೆ I A D ಬಿದು ಎಲ್ಲ ಎಂಟ್ರೀಸ್ ಮಾಡೋದು ಮಾಡ್ತಾ ಇದ್ದಾರೆ. ಯಾರು ಪರ್ಮಿಷನ್ ತಗೊಂಡಿದೆಲ್ಲ ಮಾಡ್ತಾ ಇದ್ದಾರೆ? ಆಲ್ರೆಡಿ ನಮ್ಮ ಆನೇಕಲ್ ತಾಲೂಕಲ್ಲಿ ನಾಲ್ಕು ಕೈಗಾರಿಕಾ ಪ್ರದೇಶಗಳು ಸೂಚಿಸಿದ್ದಾರೆ. ಒಂದು ಎಲೆಕ್ಟ್ರಾನಿಕ್ ಸಿಟಿ, ಎಂಟುನೂರು ಎಕರೆಗಳಲ್ಲಿ ಇಂಡಸ್ಟ್ರಿಯಲ್ I T hub ಮಾಡಿದ್ದಾರೆ. ಮತ್ತೆ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಆರ್ನೂರ ಇಪ್ಪತ್ತೈದು ಎಕರೆಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಕೆ I D B ಅವರು ಸ್ವಾಧೀನ ಪಡಿಸ್ಕೊಂಡಿದ್ದಾರೆ. ಮತ್ತೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಅದು ಎರಡು ಸಾವಿರದ ಐನೂರು ಎಕರೆಗಳಲ್ಲಿ ಇದೆ. ಬಹಳ ದೊಡ್ಡದಾದಂಥ ಪ್ರಶ ಪ್ರದೇಶ ಅದು. ಅತ್ತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾ, ಇದೆಲ್ಲ ನಮ್ಮ ಆನೇಕಲ್ ತಾಲೂಕಿನಲ್ಲೇ ಇರೋದು. ಅದು ಬಿಟ್ಟು ಮತ್ತೆ K H B, Karnataka Housing Board, ಐದು ಸಾವಿರ ಎಕರೆಗಳನ್ನ ತಗೊಂಡಿದ್ದಾರೆ. ಆನೇಕಲ್ ತಾಲೂಕಲ್ಲಿರೋ ಭೂಮಿ ಎಲ್ಲ K I A D B, K H B acquire ಮಾಡಿದ್ರೆ ಅಲ್ಲಿರೋ ಜನಗಳು ಎಲ್ಲಿ ಕಳಿಸ್ತಾರೆ ಇವರು? ಬೆಳಗಾವಿಗೆ ಕಳಿಸ್ತಾರಾ? ಎಲ್ಲಿಗೆ ಹೋಗ್ಬೇಕು ನಾವೆಲ್ಲ? ಯಾಕೆ ನಮ್ಮ ಮಕ್ಕಳಿಗೆ ಏನಾದ್ರೂ ಉಳಿಸ್ಬೇಕು ಅನ್ನೋದು ನಮ್ಗೆ ಇರಲ್ವಾ ಮನ್ಸಲ್ಲಿ? ನಿಮ್ಮ ಮಕ್ಕಳು ಮಾತ್ರ ಫಾರಿನ್ ಎಜುಕೇಶನ್ ಮಾಡಬೇಕು, ನಿಮಗೆ ಥೌಸಂಡ್ಸ್ ಟುಗೆದರ್ ಫಾರ್ಮ್ ಲ್ಯಾಂಡ್ಸ್ ಇರಬೇಕು, ಜನಸಾಮಾನ್ಯ ಹತ್ರ ಇರೋದು ಮಾತ್ರ ನೀವು ಕಿತ್ಕೋಬೇಕು, ನಮ್ಮ ಹೊಟ್ಟೆ ಮೇಲೆ ಬರೆ ಎಳಿತಾ ಇದ್ದಾರೆ. ಇದು ಯಾವ ನ್ಯಾಯ ಅಂತ ನಾವು ಕೇಳ್ತಾ ಇದ್ದೀವಿ.